ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈಗಾಗಲೇ ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರುವಂತಹ 24 ಪುನರ್ಮನನ ಹಾಳೆಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ. ಈಗ ಪ್ರಾರಂಭವಾಗಿರ್ತಕ್ಕಂಥದ್ದು ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆ 6. ಇದರಲ್ಲಿ ಸಂಖ್ಯಾ ಪದ್ದತಿ 6. ಸಂಖ್ಯಾ ಪದ್ಧತಿಯಲ್ಲಿ ಒಟ್ಟು ಪುನರ್ಮನನ ಹಾಳೆಗಳನ್ನು ಒಟ್ಟು 7 ಹಾಳೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ 5 ಹಾಳೆಗಳ ಬಗ್ಗೆ ನಾನು ವಿವರವಾದಂತಹ ಒಂದು ಮಾದರಿ ಉತ್ತರಗಳನ್ನು ನೀಡಿದ್ದೇನೆ. ಇದು ಸಂಖ್ಯಾ ಪದ್ಧತಿ 6 ಅನ್ನುವಂಥದ್ದು ಪುನರ್ಮನನ ಹಾಳೆ, ಇದು ಬೆಂಬಲಿತ ಹಂತ ಅಂತಕ್ಕಂಥದ್ದು. ಇನ್ನು ಕಲಿಕಾ ಫಲ ಏನಿದೆ ಅಂತಕ್ಕಂಥದ್ದು, ಘಾತಾಂಕಗಳನ್ನು ಒಳಗೊಂಡ ಸಮಸ್ಯೆಗಳನ್ನು ಬಿಡಿಸುವರು ಅಂತ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಮುಂದಿನ ಕೋಷ್ಟಕದಲ್ಲಿ ಮಾದರಿಯಂತೆ ಬರೆಯಿರಿ ಅಂತ. ಇಲ್ಲಿ 4 × 4 × ಅಂದ್ರೆ 4 5 ಬಾರಿ ಗುಣಿಸಿದ್ದಾರೆ. ಹಾಗಾಗಿ ಆಧಾರ ಸಂಖ್ಯೆ 4, ಘಾತ ಸೂಚಿ 5 ಅಂತ. -10ರ ಘಾತ 4, -10 4 ಬಾರಿ ಗುಣಿಸಿದ್ದಾರೆ. 0.5 ಅನ್ನ ಒಟ್ಟು 6 ಬಾರಿ ಗುಣಿಸಿದ್ದಾರೆ. ಹಾಗೆ 0.5ರ ಘಾತ 6. ಇಲ್ಲಿ 100 ಅಂತಕ್ಕಂಥದ್ದು 10 ಬಾರಿ ಗುಣಿಸಿರುವುದರಿಂದ 100ರ ಘಾತ 8. ಅಂದ್ರೆ ಘಾತಾಂಕ ರೂಪದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ಅವುಗಳನ್ನ ಘಾತಾಂಕ ರೂಪದಲ್ಲಿ 1/2 ಅಂತಕ್ಕಂಥದ್ದು 7 ಬಾರಿ ಗುಣಾಕಾರ ಮಾಡಿದ್ರಿಂದ 1/2 ಆಧಾರ ಸಂಖ್ಯೆ 7 ಘಾತ ಸೂಚಿ. ಇನ್ನು ಆರನೇದು -3/4 ಅಂತಕ್ಕಂಥ ಒಟ್ಟು 8 ಬಾರಿ ಗುಣಿಸಿರುವುದರಿಂದ -3/4 ಹೋಲ್ ಘಾತ 8 ಅಂತ. ಇನ್ನು 51 ಅನ್ನತಕ್ಕಂಥ 11 ಬಾರಿ ಗುಣಿಸಿರುವುದರಿಂದ 51ರ ಘಾತ 11 ಅಂತಕ್ಕಂಥ ಉತ್ತರ, ಅಂದ್ರೆ ಘಾತಾಂಕ ರೂಪದಲ್ಲಿ ಬರೆದಿರ್ತಕ್ಕಂಥದ್ದು. ಇನ್ನು ಚಟುವಟಿಕೆ 2, ಘಾತಾಂಕ ನಿಯಮಗಳು ಮತ್ತು ಘಾತಾಂಕಗಳ ನಿಯಮಗಳನ್ನು ಅನ್ವಯಿಸಿ ಲೆಕ್ಕಗಳನ್ನು ಬಿಡಿಸ್ತಕ್ಕಂಥದ್ದು. ಇಲ್ಲಿ ಎ ಮತ್ತು ಬಿ ಗಳನ್ನು ಆಧಾರ ಸಂಖ್ಯೆಗಳಾಗಿ ಎಂ ಮತ್ತು ಎನ್ಗಳು ಘಾತ ಸೂಚಿಯಾಗಿ ಬಳಸಿ ಘಾತಾಂಕಗಳ ನಿಯಮಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ, ಒಂದನೇ ನಿಯಮ ಎ ಘಾತ ಎಂ ಇಂಟು ಎ ಘಾತ n is equal to A ಘಾತ ಎನ್ ಪ್ಲಸ್ ಎನ್ ಅನ್ನುವಂಥ ಒಂದನೇ ನಿಯಮ. ಎರಡನೇದು ಎ ಘಾತ ಎಂ ಭಾಗಿಲೆ ಎ ಘಾತ ಎನ್ ಇದ್ದಾಗ ಎ ಘಾತ m minus n, m is greater than n, ಅಂದ್ರೆ ಎಂ ಬೆಲೆ ಅಂದ್ರೆ ಘಾತ ಸೂಚಿಗಳಲ್ಲಿ ಎಂ ದೊಡ್ಡದು ಎನ್ ಚಿಕ್ಕದಿದ್ದಾಗ. ಅದೇ ರೀತಿ ಎ ಘಾತ ಎಂ ಭಾಗಿಲೆ ಎ ಘಾತ ಎನ್ ಇದ್ದಾಗ ಎ ಘ 1 ಭಾಗಿಲೆ ಎ ಘಾತ ಎನ್ ಮೈನಸ್ ಎಂ ಅಂದ್ರೆ ಎನ್ ಬೆಲೆ ದೊಡ್ಡದಿದ್ದಾಗ. ಅಂಶದಲ್ಲಿ ಘಾತ ಸಂಖ್ಯೆ ಹೆಚ್ಚಿಗಿದ್ದಾಗ ಈ ಸೂತ್ರ, ಛೇದದಲ್ಲಿ ಘಾತ ಸಂಖ್ಯೆ ಹೆಚ್ಚಿಗಿದ್ದಾಗ ಈ ಸೂತ್ರ. ಇನ್ನು ಮೂರನೇದು ಎ ಇಂಟು ಬಿ ಘಾತ m is equal to A ಘಾತ ಎಂ ಇಂಟು ಬಿ ಘಾತ ಎಂ, ಎ ಭಾಗಿಲೆ ಬಿ ಘಾತ m is equal to A ಘಾತ ಎಂ ಡಿವೈಡೆಡ್ ಬೈ ಬಿ ಘಾತ ಎಂ, ಎ ಘಾತ ಎಂ ಹೋಲ್ ಘಾತ n is equal to A ಘಾತ ಎಂ ಇಂಟು ಎನ್ ಅನ್ನುವಂಥ ಘಾತಾಂಕಗಳ ನಿಯಮಗಳು. ಇನ್ನೊಂದು ಇದರಲ್ಲಿ x to the power of 0 is equal to ಇದು ಕೂಡ 1 ಅಂತಕ್ಕಂಥ ಉತ್ತರ ಕೂಡ ಇದೆ. ಅದೇ ರೀತಿ ಇಲ್ಲಿ ಚಟುವಟಿಕೆ 3 ಕೊಟ್ಟಿದ್ದರೆ ಸೂಕ್ತ ಘಾತಾಂಕ ನಿಯಮವನ್ನು ಅನ್ವಯಿಸಿ ಸಂಕ್ಷೇಪಿಸಿ ಅಂತ. 30ರ ಘಾತ 4, 30ರ ಘಾತ 8, ಇಲ್ಲಿ ಎರಡು ಆಧಾರ ಸಂಖ್ಯೆಗಳು ಸೇಮ್ ಇವೆ. ಹಾಗಾಗಿ ಒಂದನೇ ನಿಯಮದ ಪ್ರಕಾರ ಎ ಘಾತ ಎಂ ಗುಣಿಲೆ ಎ ಘಾತ ಎನ್ ಅಂದ್ರೆ ಎ ಘಾತ ಎಂ ಪ್ಲಸ್ ಎನ್ ಅಂತಕ್ಕಂಥ 30ರ ಘಾತ 4 ಪ್ಲಸ್ 8 ಇದು ಎಷ್ಟಾಯ್ತು? 30ರ ಘಾತ 12. ಅದೇ ರೀತಿ ಘಾತ ಇಲ್ಲಿ ಆಧಾರ ಸಂಖ್ಯೆಗಳು ಚೇಂಜ್ ಇವೆ. ಹಾಗಾಗಿ ಎ ಘಾತ ಅಂದ್ರೆ ಇದು ಮತ್ತೊಂದು ನಿಯಮ ಬರ್ತದೆ. ಎ ಘಾತ ಎಂ ಇಂಟು ಬಿ ಘಾತ m is equal to A into B ಘಾತ ಎಂ. ಈ ಎ ಘಾತ ಘಾತ ಸಂಖ್ಯೆಗಳು ಸೇಮ್ ಇವೆ, ಆಧಾರ ಸಂಖ್ಯೆಗಳು ಬೇರೆ ಇದ್ದಾಗ ಘಾತ ಸಂಖ್ಯೆಗಳು ಒಟ್ಟು 7 ಇದೆ, 8 9 72. ಇಲ್ಲಿ 3ರ ಘಾತ 8 ಭಾಗಿಲೆ 3ರ ಘಾತ 5 ಅಂದ್ರೆ ಇಲ್ಲಿ ಅಂಶದಲ್ಲಿ ಘಾತ ಸಂಖ್ಯೆ ಹೆಚ್ಚಿರೋದ್ರಿಂದ ಇದು ಸೂತ್ರ ಎ ಘಾತ ಎಂ ಭಾಗಿಲೆ ಎ ಘಾತ N is equal to A ಘಾತ ಎಂ ಮೈನಸ್ ಎನ್ ಅಂತಕ್ಕಂಥ ಸೂತ್ರ. 3ರ ಘಾತ 8 ಮೈನಸ್ 5 ಅಂದ್ರೆ 3 ಅಂತಕ್ಕಂಥದ್ದು. ಇಲ್ಲಿ ಎ ಘಾತ ಎಂ ಹೋಲ್ ಘಾತ ಎನ್ ಅನ್ನುವಂಥ ಸೂತ್ರ ಇದೆ. ಇಲ್ಲಿ ಸೂತ್ರಗಳನ್ನು ಈ ಕಡೆ ಬರೆಯಲಾಗಿದೆ. ಅಂದ್ರೆ ಎಂ ಇಂಟು ಎನ್ ಅಂತಕ್ಕಂಥ 20ರ ಘಾತ 4 ಗುಣಿಲೆ 2 ಅಂದ್ರೆ 4 2 8 ಅಂತ. ಯಾವುದೇ ಸಂಖ್ಯೆ ಘಾತ 0 ಇದ್ದಾಗ ಅದರ ಬೆಲೆ 1. ಹಾಗಾಗಿ 100ರ ಘಾತ 0 ಅಂದ್ರೆ 1, 125ರ ಘಾತ 0 ಅಂದ್ರೆ 1, ಎ ಘಾತ 0 is equal to 1 ಅಂತಕ್ಕಂಥ ಉತ್ತರ. ಇಲ್ಲಿ square root of 81 into square root of 125, ಮೇಲ್ಗಡೆ ಘಾತ 1/2 ಇದೆ, 1/3 ಇದೆ. ಈಗ ಇದನ್ನ ಘಾತಾಂಕ ರೂಪದಲ್ಲಿ 81ರ 9ರ ವರ್ಗ ಬರೆದಾಗ ಸ್ಕ್ವೈರ ಮತ್ತು ಇಲ್ಲಿ ಹೋಗಿ ಎಷ್ಟು ಉಳಿತು, ಇಲ್ಲಿ ರೂಟ್ ಹೋಯ್ತು, ಇದು ರೂಟ್ ಹೋಯ್ತು, ಇಲ್ಲಿ ಮತ್ತೆ 2 ಹೋಯ್ತು, ಉಳಿತು ಎಷ್ಟು 9ರ ಘಾತ 1/2. ಇಲ್ಲಿ ಕ್ಯೂಬ್ ರೂಟ್ ಇರೋದ್ರಿಂದ ಈ ಘಾತ ಸಂಖ್ಯೆ 3, ಈ ಘಾತ ಸಂಖ್ಯೆ 3 ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ನಮಗೆ ಎಷ್ಟು ಉಳಿತು ಅಂದ್ರೆ 1/2 ಅಂತಕ್ಕಂಥ ಉತ್ತರವನ್ನ ಉಳಿತು. ಇಲ್ಲಿ ತಪ್ಪಾಗಿದೆ. ಇಲ್ಲಿ ನಾವು ಬಂದಿರತಕ್ಕಂಥದ್ದು ಅಂದ್ರೆ ಘಾತಾಂಕ ರೂಪದಲ್ಲಿ ಬರೆದಾಗ ನಮಗೆ ಏನಾಗಿರುತ್ತೆ ಅಂತಕ್ಕಂಥ ಇಲ್ಲಿ ಘಾತಾಂಕ ರೂಪದಲ್ಲಿ ಇರ್ತಕ್ಕಂಥ ಬೆಲೆಗಳನ್ನ ನಾವು ಇಲ್ಲಿ ಘಾತಾಂಕ ರೂಪದಲ್ಲಿ 81ರ ಘಾತ ಮತ್ತು 125ರ ಘಾತಗಳಂದ್ರೆ 5ರ ಘಾತ 3 ಇದೆ. ಈ 3 ಈ 3 ಹೋಗಿ ಇಲ್ಲಿ ಸ್ಕ್ವೇರ್ ರೂಟ್ ಅಂತಕ್ಕಂಥ ಉಳಿತು ಅಂದ್ರೆ 1/2 ಆಗ್ಬೇಕಿತ್ತು ಅಷ್ಟೇ. ಇದು 9 ಘಾತ 1/2. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂತಹ ಬುನಾದಿ ಹಂತದ 24 ಮತ್ತು ಬೆಂಬಲಿತ ಹಂತದ 24 ಪುನರ್ಮನನ ಹಾಳೆಗಳ ಬಗ್ಗೆ ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಸಂಖ್ಯಾ ಪದ್ಧತಿಯೊಂದಿಗೆ ವಿಡಿಯೋವನ್ನು ಬರ್ತಾ ಇದೆ.